ಹೀಗೆ ಇರಬೇಕು ಅಂತ ಹೇಳ್ಬಿಟ್ಟು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಒಳ್ಳೇದಾಗ್ಲಪ್ಪ ನಿಮಗೆಲ್ಲ.
ನಮಸ್ಕಾರ. ಹಿರಿಯರಾದ ನಾಗರಾಜ್ ಚೌಧರಿಗಳು ನಮ್ಮ ಗ್ರಾಮದ ಇತಿಹಾಸವನ್ನ, ನಮ್ಮ ಚೌಡೇಶ್ವರಿಯ ಮಹಿಮೆಯನ್ನ, ಈ ಊರಿನಲ್ಲಿ ನಡೀತಾ ಇರತಕ್ಕಂತಹ ಪೂಜಾ ಕೈಂಕರ್ಯಗಳ ಬಗ್ಗೆ ಎಲ್ಲ ಮಾತನಾಡಿದ್ದಾರೆ. ಇನ್ನು ಹೆಚ್ಚಿಗೆ ಏನು ಮಾತಾಡೋದಿಲ್ಲ. ಏನು ಅಂತಂದ್ರೆ, ಹಿಂದೆ ಎಲ್ಲ ತುಂಬಾ ಬಡತನ ಇರ್ತಾ ಇತ್ತು. ಹಾಗಾಗಿ ಏನೋ ಯಥಾಶಕ್ತಿಯಾಗಿ ಅವರೆಲ್ಲ ಅವರ ಒಂದು ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು. ಇವಾಗ ನಮ್ಮ ವೆಂಕಟರಾಮ್ ಅವರು, ಅವರ ಸಂಗಡಿಗರು, ಅವರು ಕೆಲವರೆಲ್ಲ ಈ ರಥೋತ್ಸವಕ್ಕೆ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಿಸ್ತಾರೆ. ಸಾಮಾನ್ಯವಾಗಿ ತುಂಬಾ ಸಾವಿರಾರು ರೂಪಾಯಿಗಳು ಖರ್ಚಾಗತ್ತೆ. ಅದನ್ನ ಅವರ ಸ್ವಂತ ಖರ್ಚಿನಲ್ಲಿ ಈ ಚೌಡೇಶ್ವರಿ ದೇವಿಗೆ ವಿಶೇಷವಾದ ಅಲಂಕಾರವನ್ನ ಮಾಡಿಸಿ ರಥೋತ್ಸವಕ್ಕೆ ತಾಯಿಯನ್ನ ಕೂರಿಸಿ ಈ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುವಂತ ಪದ್ಧತಿ ಬಂದಿದೆ. ಹಾಗಾಗಿ ಇದೇ ತರಹ ಪ್ರತಿ ವರ್ಷ ಸಾಮಾನ್ಯವಾಗಿ ಒಂದು 3-4 ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಪ್ರತಿ ವರ್ಷವೂ ಸಹ ಇದೇ ರೀತಿ ನಡೆಸ್ಕೊಂಡು ಹೋಗುವಂತ ಶಕ್ತಿಯನ್ನ, ಭಕ್ತಿಯನ್ನ ಅವರಿಗೆಲ್ರಿಗೂ ಆ ತಾಯಿ ಚೌಡೇಶ್ವರಿ ದಯಪಾಲಿಸ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಚೌಡೇಶ್ವರಿ ರಥೋತ್ಸವ ನಮ್ಮ ಪೂರ್ವಿಕರ ಕಾಲದಿಂದ, ನಮ್ಮ ತಾತಂದರು ಮುತ್ತಾತರ ಕಾಲದಿಂದ ವಿಜೃಂಭಣೆಯಿಂದ ನಡ್ಕೊಂಡ್ ಬರ್ತಾ ಇದೆ. ಈಗಿನ ಹುಡುಗರು ಇನ್ನ ಉತ್ಸಾಹದಿಂದ, ಬಹಳ ಉತ್ಸಾಹದಲ್ಲಿ ತೊಡಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಇದನ್ನು ನೋಡಲು ಬಹಳ ಸಂತೋಷವಾಗುತ್ತೆ. ಇದಕ್ಕೆ ಸಪ್ತ ಗ್ರಾಮದ ಜನರೆಲ್ಲ ಬಂದು ಸಂತೋಷದಿಂದ ಇದರಲ್ಲಿ ಪಾಲ್ಗೊಂಡು ಅವರು ಸಂತೋಷವನ್ನು ತೋರಿಸುತ್ತಾ ಉತ್ಸಾಹದಿಂದ ಇದ್ದಾರೆ. ಅದೇ ರೀತಿ ಈ ರಥೋತ್ಸವಕ್ಕೆ ನಮ್ಮ ಗ್ರಾಮದ ಮೆಂಬರ್ ಆದ ವೆಂಕಟರಾಮ್ ಅವರು ಹೂವಿನ ಅಲಂಕಾರವನ್ನು ಮಾಡಿಸಿ ವಿಜೃಂಭಣೆಯಿಂದ ನಡೆಯಲು ಅವರು ಪ್ರೇರೇಪಿಸುತ್ತಿರುತ್ತಾರೆ. ಇದಕ್ಕೆ ಅವರು ಇದೇ ರೀತಿ ನಡ್ಸ್ಕೊಂಡು ಹೋಗ್ಲಿ ಅಂತ ನಾನು ಹೇಳ್ತೀನಿ. ಅದೇ ರೀತಿ ಊರಿನ ಎಲ್ಲಾ ಕಾರ್ಯಕ್ರಮಗಳಿಗೂ ಮುಂದೆ ಬರ್ತಾರೆ. ಮೊನ್ನೆ ನಾವು ಕುಡಿಯೋ ನೀರಿಲ್ಲ ಅಂದ್ವಿ, ಅದಕ್ಕೆ ಮುಂದೆ ಬಂದು ಅವ್ರ ಸ್ವಂತ ಹಣದಿಂದ ನಮಗೆ ಮನೆಗೆ ನೀರು ಕೊಂಡು, ನಾವು ಗುಜನಹಳ್ಳಿಗೆ ಹೋಗ್ತಾ ಇದ್ವಿ ನೀರಿಗೆ, ಅದನ್ನು ತಪ್ಪಿಸಿ ನಮಗೆ ಇಲ್ಲೇ ನೀರಿನ ಸೌಲಭ್ಯವನ್ನು ಮಾಡಲು ಅವರು ಬಹಳ ಇದಕ್ಕೆ ಅದನ್ನು ಕಷ್ಟಪಟ್ಟಿದ್ದಾರೆ. ಅದಕ್ಕೆ ನಾವು ಅವರಿಗೆಲ್ಲ ಕೃತಜ್ಞತೆಗಳನ್ನು ಹೇಳುತ್ತಾ ಈ ಸಂದರ್ಭದಲ್ಲಿ ಅವರು ಈ ರೀತಿ ನಮ್ಮ ಚೌಡೇಶ್ವರಿ ರಥೋತ್ಸವದ ಕಾರ್ಯಕ್ರಮದಲ್ಲೂ ಸದಾ ಪಾಲ್ಗೊಂಡು ಇದೇ ರೀತಿ ನಡೆಯಲು ಎಂದು ಎಲ್ಲಾ ಗ್ರಾಮದ ಪರವಾಗಿ ಆಶಿಸುತ್ತೇವೆ.
ಈ ಒಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಸಪ್ತ ಗ್ರಾಮಗಳಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಮತ್ತು ಪಂಚಾಯತಿಯ ಹೆಡ್ ಕ್ವಾರ್ಟರ್ ಆಗಿರ್ತಕ್ಕಂಥ ಮುಡಿಯನೂರು ಗ್ರಾಮದಲ್ಲಿ ಸುಮಾರು ಚೋಳರ ಕಾಲದಿಂದ ಅಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಸೋಮೇಶ್ವರ ದೇವಸ್ಥಾನ, ಕಾಶಿ ವಿಶ್ವನಾಥ ದೇವಸ್ಥಾನ, ಅದೇ ರೀತಿಯಾಗಿ ಚೌಡೇಶ್ವರಿ ಮಹಾತಾಯಿ ಸಪ್ತ ಮಾತೃಕೆ ಸಪ್ತ ಗ್ರಾಮಗಳಿಗೆ ಎಲ್ಲ ಆಶೀರ್ವಾದವನ್ನು ಕೊಟ್ಟು ಎಲ್ಲಾ ರೀತಿಯಲ್ಲಿ ಕೂಡ ಒಳ್ಳೇದ್ ಮಾಡ್ತಕ್ಕಂತ ದೇವಿಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶ್ವಾಸನಾಮ ಸಂವತ್ಸರ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಬ್ರಹ್ಮರಥೋತ್ಸವವನ್ನು ನಡೆದು ಆ ಬ್ರಹ್ಮರಥೋತ್ಸವಕ್ಕೆ 3 ವರ್ಷಗಳಿಂದ ಸತತವಾಗಿ ವಂಸಂದ್ರ ಗ್ರಾಮದ ನಿವಾಸಿಗಳಾಗಿರ್ತಕ್ಕಂಥ ಸಿ ನಾರಾಯಣ್ ಮತ್ತು ವೆಂಕಟರಾಮ್ ಈ ಮುಡಿಯನೂರು ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು 3 ವರ್ಷಗಳಿಂದ ಕೂಡ ಸತತವಾಗಿ ಆ ತಾಯಿಯ ಒಂದು ರಥೋತ್ಸವಕ್ಕೆ ಹೂವಿನ ಅಲಂಕಾರವನ್ನು ಮಾಡಿರ್ತಾರೆ. ಅವ್ರಿಗೂ ಅವರ ಕುಟುಂಬಕ್ಕೂ ಕೂಡ ಮತ್ತೆ ಎಲ್ಲ ಸಪ್ತ ಗ್ರಾಮಗಳ ಗ್ರಾಮಸ್ಥರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲಾ ರೀತಿಯಲ್ಲೂ ಕೂಡ ಆ ತಾಯಿ ಕಾಪಾಡಲಿ ಅಂತ ಆಶಿಸ್ತಾ ಮತ್ತು ಮುಂದಿನ ವರ್ಷಗಳಲ್ಲೂ ಕೂಡ ಇದೇ ರೀತಿಯಾಗಿ ದೇವನ ಕೈಂಕರ್ಯಗಳು ಅತಿ ವಿಜೃಂಭಣೆಯಾಗಿ ನಡೆಯಬೇಕು ಅಂತ ಆ ತಾಯಿಯ ಪಾದಾರವಿಂದಗಳಲ್ಲಿ ನಮಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನಾಗರಾಜ ಚೌತಿಗಳು, ನನ್ನ ಮಗ ಸಂತೋಷ್, ವೆಂಕಟಸ್ವಾಮಿ ಅವೆಲ್ಲ ಹೇಳಿದ್ದಾರೆ ಚೌಡೇಶ್ವರಿ ಬಗ್ಗೆ. ಸಪ್ತಮಾತ ಚೌಡಮಾಂಬಾದೇವಿ ಅಂತ ತುಂಬಾ ಪ್ರಸಿದ್ಧಿ. ಆ ಚೌಡಮಾಂಬಾದೇವಿಯ ಕೃಪೆಯಿಂದ ನಮ್ಮ ನಾರಾಯಣ ವೆಂಕಟರಾಮ್ ಅವ್ರಿಗೆ ಆಯುರ ಆರೋಗ್ಯ ಕೊಟ್ಟು ಇದು ಐಶ್ವರ್ಯ ಮಾಡ್ಬೇಕು ಅಂತ ಎಲ್ಲ ನಾವು ಮಾಡ್ತೀವಿ.
20 ರೂಪಾಯಿ ಸ್ಟಿಂಗು.
VC king.
ಇವತ್ತು ಮುಡಿಯನೂರು ಗ್ರಾಮದಲ್ಲಿ ಒಂದು ಅತ್ಯಂತ ಮಹತ್ತರವಾದ ಸುದಿನವಾಗಿರ್ತದೆ. ಶ್ರೀ ಪ್ರಸನ್ನ ಸಪ್ತ ಮಾತೃಕೆ ಶ್ರೀ ಪ್ರಸನ್ನ ಚೌಡೇಶ್ವರಿ ದೇವಿಯ ರಥೋತ್ಸವ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೆದಿದ್ದು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಊರಿನ ಹಿರಿಯರು, ಪ್ರಮುಖರು, ಎಲ್ಲ ಮಕ್ಕಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ಬೇರೆ ಬೇರೆ ಊರುಗಳಿಂದ, ಬೆಂಗಳೂರು, ಚೆನ್ನೈ, ಇನ್ನೂ ಅನೇಕ ಕಡೆಗಳಿಂದ, ಬೇರೆ ಬೇರೆ ಸ್ಟೇಟ್ಗಳಿಂದ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಪ್ರಸನ್ನ ಚೌಡೇಶ್ವರಿ ತಾಯಿಯ ಒಂದು ಆಶೀರ್ವಾದವನ್ನ ಎಲ್ಲರೂ ಕೂಡ ಪಡೀತಾರೆ. ಇಲ್ಲಿ ಯಾವುದೇ ರೀತಿಯ ಜಾತಿ, ಮತ ಭೇದ ಯಾವುದು ಇರಲ್ಲ. ಎಲ್ರಿಗೂ ಕೂಡ ಸಮಾನವಾದ ಒಂದು ಅವಕಾಶವನ್ನ ಇಲ್ಲಿ ಕಲ್ಪಿಸಲಾಗಿದೆ. ಮತ್ತು ಮಾರನೇ ದಿನ, ಈ ಒಂದು ರಥೋತ್ಸವದ ಮಾರನೇ ದಿನ ಇಲ್ಲಿ ಪ್ರಥಮವಾಗಿ ಈ ಸಲ ಗಂಗಮ್ಮನ ಒಂದು ದೀಪೋತ್ಸವ, ಶ್ರೀ ದನಕುಂಟು ಗಂಗಮ್ಮ ದೇವಿಯ ಒಂದು ದೀಪೋತ್ಸವ ಕಾರ್ಯಕ್ರಮವನ್ನ ಇದೇ ಮೊದಲನೇ ಸಾರಿಗೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ಕೊನೆ ಗಂಟ ನೆರವೇರ್ಲಿ ಅಂತ ಹೇಳ್ಬಿಟ್ಟು ಆ ಪ್ರಸನ್ನ ಚಾಮುಂಡೇಶ್ವರಿ ತಾಯಿಯಲ್ಲಿ ಮತ್ತೆ ಶ್ರೀ ದನಕುಂಟ ಗಂಗಮ್ಮ ಅವರ ಒಂದು ಕೃಪೆಯಿಂದ ಚೆನ್ನಾಗಿ ಸಾಗ್ಲಿ ಅಂತ ಹೇಳ್ಬಿಟ್ಟು, ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಟ್ಟು ಚೆನ್ನಾಗಿ ನಡೀಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರಲ್ಲೂ ಕೂಡ ಆಶಯ ಭಾವನೆಯಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿ ಆಗ್ಲಿ ಎಂದು ಎಲ್ಲಾ ರೀತಿಯಲ್ಲೂ ಆಶಿಸುತ್ತೇವೆ.